ಲಕ್ಷ್ಮೇಶ್ವರ: ಸಿಡಿಲಿನ ಬಡಿತಕ್ಕೆ ಎರಡು ಎತ್ತುಗಳು ಸಾವು. ಲಕ್ಷ್ಮೇಶ್ವರ: ಸಿಡಿಲು ಬಡಿತಕ್ಕೆ ಎರಡು ಎತ್ತುಗಳು ಮೃತಪಟ್ಟ ಘಟನೆ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಹುಂಡೇನಹಳ್ಳಿ ಗ್ರಾಮದಲ್ಲಿ ಭಾನುವಾರ ರಾತ್ರಿ ಅವಘಡ ಸಂಭವಿಸಿದೆ. ಸಾಮಾನ್ಯವಾಗಿ ಮಳೆ, ಗುಡುಗು, ಸಿಡಿಲು ಬರುವಾಗ ಮರಗಳ ಕೆಳಗೆ ಆಶ್ರಯ ಪಡೆಯಲು ಹುಂಡೇಹಳ್ಳಿ ಗ್ರಾಮದ ರೈತ ಹನುಮಂತಪ್ಪ ಶಿವಪ್ಪ ಲಮಾಣಿ ಎಂಬುವರು ತಮ್ಮ ಎತ್ತುಗಳನ್ನ ಹೊಲದಲ್ಲಿನ ಮರದ ಕೆಳಗೆ ಕಟ್ಟಿದ್ದು, ಎತ್ತುಗಳನ್ನ ಕಟ್ಟಿದ ಮರಕ್ಕೆ ಸಿಡಿಲು ಬಡಿದ ಪರಿಣಾಮ ಎರಡು ಎತ್ತುಗಳು ಸಾವನ್ನಪ್ಪಿವೆ. ಇನ್ನು ಈ ಎರಡು ಎತ್ತುಗಳ ಕಿಮ್ಮತ್ತು 1 ಲಕ್ಷ ರೂಪಾಯಿ ಎಂದು ಅಂದಾಜಿಸಲಾಗಿದೆ.
ಹ್ಞೂ ಸರ್. ಹ್ಞೂ ಸರ್.